Hi guys, welcome back to Bindu YouTube channel. ಇವತ್ತಿನ ಹೊಸ ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಮನೆಯವರು ಡೈಲಿ ಹೋಗೋ ಹಾಗೆ ಡ್ಯೂಟಿಗೆ ರೆಡಿಯಾಗಿ ಹೊರಟಿದ್ದಾರೆ. ಅವ್ರನ್ನ ಕಳಿಸಿದ್ರೆ ನಾನು ನಮ್ಮ ಅಥರ್ವ ಇಬ್ಬರೇ ಮನೇಲಿರೋದು. ಏನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದನ ಏನು ತಿಂದ್ರೂ ವಾಮಿಟೇ ಆಗ್ತಾಯಿತ್ತು. ಹಾಗಾಗಿ ಬೇಡ, ಇವತ್ತು ಬದನೆಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಬದನೆಕಾಯಿ ಬಜ್ಜಿ ಮಾಡೋಕ್ಕೆ ನಮ್ಮ ಮನೇಲಿ ದೊಡ್ಡದಾಗಿರೋ ಬದನೆಕಾಯಿ ಇರಲಿಲ್ಲ. ನಮ್ಮ ಮನೆಗೆ ಎಣ್ಗಾಯಿ ಮಾಡೋಕ್ಕೆ ಅಂತ ಹೇಳಿ ಬದನೆಕಾಯಿ ತಂದಿದ್ವಿ. ಅದೇ ಬದನೆಕಾಯಿಗೆ ನಾನು ಹಾಗೆ ಚಾಕುದಲ್ಲಿ ಕೊಯ್ದುಬಿಟ್ಟು ಒಳಗಡೆ ಹುಳ ಆಗಿದೆಯೋ ಇಲ್ಲೋ ಅಂತ ನೋಡಿಬಿಟ್ಟು ಹಾಗೆ ಬೆಳ್ಳುಳ್ಳಿನ ಚುಚ್ಚಿಬಿಟ್ಟು ಇಟ್ಟಿದ್ದೀನಿ. ಹಾಗೆ ಬಿಸಿ ಸುಡ್ಕೊಳೋದಕ್ಕೆ. ಸುಟ್ಕೊಂಡು ಮಾಡಿದ್ರೆ ಬಜ್ಜಿ ಇದೆಯಲ್ಲ ಹೆಂಗಿರುತ್ತೆ ಅಂದರೆ ಟೇಸ್ಟ್ ಅದ್ರ ಸೂಪರೋ ಸೂಪರೋ, ಕೇಳಬಾರ್ದು ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಕೂಡ ಸುಟ್ಕೋಬೇಕು, ಚೆನ್ನಾಗಿರುತ್ತೆ. ನಾನು ಈ ಥರ ಹೀಗೆ ಸ್ಟ್ಯಾಂಡಲ್ಲಿ ಸುಟ್ಕೊತಾ ಇದ್ದೀನಿ. ದೊಡ್ಡ ಬದನೆಕಾಯಿ ಆದರೆ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಒಳಗಡೆ ಸಿಗಿಸ್ಬಿಟ್ಟು ಫುಲ್ ಸುತ್ತ ಒಂದು ಎಣ್ಣೆ ಹಚ್ಚಿಬಿಟ್ಟು ಈ ಥರ ಸುಟ್ಕೊಬಿಟ್ರೆ ಆಗುತ್ತೆ ಚೆನ್ನಾಗಿ. ಈ ಸಣ್ಣ ಸಣ್ಣ ಬದನೆಕಾಯಿ ಅಂದರೆ ಸ್ವಲ್ಪ ತಲೆ ಬಿಸಿ ಜಾಸ್ತಿ, ಆದರೂ ಪರವಾಗಿಲ್ಲ, ಇರೋದು ನಾವೇ ಇಬ್ಬರಲ್ಲ, ಅಥರ್ವ ನಾನು, ಸ್ವಲ್ಪ ಆದರೂ ಸರಿಯಾಗುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಸುಟ್ಟು ಬದನೆಕಾಯಿ ಬಜ್ಜಿ ಅಂದರೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಬದನೆಕಾಯಿ ಬಜ್ಜಿ ಅಂದರೆ ಇಷ್ಟ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿಬಿಡಿ. ನಮ್ಮ ಮನೇಲಿದ್ದೆ ಅಂದರೆ, ನಮ್ಮ ಅಮ್ಮನ ಮನೇಲಿದ್ದೆ ಅಂದರೆ ನನಗೆ ಈ ಥರ ಎಲ್ಲ ಮಾಡೋ ಕೆಲಸನೇ ಇರೋಲ್ಲ. ನಮ್ಮಮ್ಮ ಮಾಡಿಟ್ಟಿರ್ತಾರೆ, ಎದ್ದೇಳೋದು ತಿನ್ನೋದು ಅಷ್ಟೇ ಕೆಲಸ. ಮದುವೆ ಆಗಿ ಬಂದಮೇಲೆ ಅನಿಸುತ್ತೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರೋದು ನಾನು. ಈ ಥರ ಎಲ್ಲ ನಾನು ಬೆಳಗ್ಗೆ ತಿಂಡಿ ಆಗಲಿ ಮಾಡ್ದೋಳೆ ಎಲ್ಲ ಏನೋ ಮಾಡಿದ್ರೆ ಅಪರೂಪಕ್ಕೆ ಒಂದೊಂದು ಸರ್ತಿ ಸಾಂಬಾರು ಮಾತ್ರ ಮಾಡ್ತಾಯಿದ್ದೆ. ಈ ಥರ ಟಿಫಿನ್ನೆಲ್ಲ ನನಗೆ ಐಡಿಯಾನೇ ಇಲ್ಲ, ಮದುವೆ ಆಗಿ ಬಂದಮೇಲೆ ಇಲ್ಲಿ ಬಂದು ಕಲ್ತಿರೋದು. ಹಾಗೆ ಎಲ್ಲ ಸುಟ್ಟಿ ಇಟ್ಕೊಂಡೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಎಲ್ಲ ಸುಟ್ಬಿಟ್ಟು. ತುಂಬ ದಿನ ಆಗಿತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲರ ಕೈಯಲ್ಲಿ ಗಿವುಚ್ಬಿಟ್ರೆ ಎಲ್ಲಿ ಕೈ ಉರಿಯುತ್ತೋ ಅಂತ ಹೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಕೈಯಲ್ಲೇ ಹಾಕಿ ಕಿವುಚಿದ್ರೆ ಇನ್ನೂ ಸಖತ್ ಟೇಸ್ಟಾಗಿ ಬರುತ್ತೆ. ಆದರೆ ಕೈ ಉರಿ ಆದರೆ ಕಷ್ಟ ಆಗುತ್ತೆ, ಮತ್ತೆ ಅದನ್ನು ನೋಡೋಕ್ಕೆ ಆಗಲ್ಲ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡಿಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕಿಬಿಟ್ರೆ ಹೇಗಿರುತ್ತೆ ಅಂದರೆ ಸೂಪರಾಗಿರುತ್ತೆ ಟೇಸ್ಟು. ಉಪ್ಪು ಹಾಕಿಬಿಟ್ಟು. ನನಗೆ ಕೊತ್ತಂಬರಿ ಸೊಪ್ಪು ಯಾಕೋ ಆಗ್ತಾ ಇರಲಿಲ್ಲ ಹಸಿ ಹಸಿದು ತಿನ್ನೋಕ್ಕೆ. ಹಸಿಮೆಣ್ಸಿನ್ಕಾಯಿ, ಸಾರಿ, ಈರುಳ್ಳಿ ಮಾತ್ರ ಹಾಕ್ಕೊಂಡಿದ್ದೀನಿ. ನಮ್ಮ ಅಥರ್ವ ಕೂಡ ಆ ಥರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪಿದ್ದರೆ ಅವನು ತಿನ್ನಲ್ಲ, ಆರಿಸಿ ಆರಿಸಿ ತಿನ್ನಿಸ್ಬೇಕಾಗುತ್ತೆ. ಹಾಗಾಗಿ ಅದೊಂದು ಸ್ಕಿಪ್ ಮಾಡಿದೆ. ಈರುಳ್ಳಿ ಮಾತ್ರ ಕಟ್ ಮಾಡಿ ಹಾಕ್ಕೊಂಡೆ. ಸಖತ್ತಾಗಿತ್ತು ಮಾತ್ರ ಟೇಸ್ಟು. ನೀವು ಒಂದ್ಸರಿ ಮಾಡಿ, ಸೂಪರಾಗಿತ್ತು. ಯಾವಾಗೋ ಒಂದು ಸತಿ ಹಿಂಗೆ ಮಾಡಿ ಅನ್ನ ಸಾಂಬಾರು ಜೊತೆಗೆ ಸೈಡಲ್ಲಿ ಇಟ್ಕೊಳಕ್ಕೆ, ಹಾಗೆ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಸಖತ್ತಾಗಿರುತ್ತೆ ಬಜ್ಜಿ. ನಾನು ಮಾಡಿದೆ ತುಂಬ ದಿನನೇ ಆಗಿತ್ತು, ಇತ್ತೀಚೆಗಂತೂ ಮಾಡೇ ಇರಲಿಲ್ಲ. ನಮ್ಮಮ್ಮ ಆಗಿದ್ದರೆ ಮಾಡ್ತಾಯಿದ್ರು. ಹಾಗೆ ಬದನೆಕಾಯಿ ಎಣ್ಗಾಯಿ ಅದ್ರ ಜೊತೆ ರೊಟ್ಟಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಈ ಥರ ನಾನು ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಸೊಪ್ಪಿನ ಸಾಂಬಾರು ಜೊತೆಗೆ ಬದನೆಕಾಯಿ ಬಜ್ಜಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಟಿಫಿನ್ ಏನೂ ಮಾಡಲಿಲ್ಲ ಇವತ್ತು, ಹಾಗಾಗಿ ಬಜ್ಜಿ ಮಾಡಿಕೊಂಡೆ ಅಷ್ಟೇ. ಅದೇ ಟೈಮಲ್ಲಿ ಪಾರ್ಸಲ್ ಏನೋ ಬಂದಿತ್ತು, ಹಾಗಾಗಿ ಪಾರ್ಸಲ್ ತಗೊಬರೋಕ್ಕೆ ಅಥರ್ವ ಹೋಗಿದ್ದ. ಪಾರ್ಸಲ್ ತೊಗೊಂಡು ಬರ್ತಾ ಇದ್ದಾನೆ. ಏನಿಲ್ಲ, ಅದು ಜಸ್ಟು ಇದು ಮಸ್ಕಿಟೋಸ್ ಜಾಸ್ತಿ ಆಗಿಬಿಟ್ಟಿದ್ದು ಸೊಳ್ಳೆ ಮನೇಲಿ. ಹಾಗಾಗಿ ಅದಕ್ಕೆ ಅಗರಬತ್ತಿನ ಆರ್ಡ್ರ್ ಮಾಡಿದ್ದೆ, ಮಸ್ಕಿಟೋಸ್ ಅಗರಬತ್ತಿ, ಸೊಳ್ಳೆ ಅಗರಬತ್ತಿ. ಇದನ್ನು ಹಚ್ಚೋದ್ರಿಂದ ಎಷ್ಟೋ ಸೊಳ್ಳೆ ಕಡಿಮೆ ಆಗುತ್ತೆ. ಪ್ರಜ್ಞೆ ತಪ್ಪಿ ಬೀಳ್ತಾ ಇರುತ್ತೆ ಕೆಳಗಡೆ, ಅವನ್ನ ಕಸ ಗುಡಿಸಿ ಬಿಸಾಡಿದ್ರೆ ಕ್ಲೀನ್ ಆಗಿಬಿಡುತ್ತೆ. ಹಾಗಾಗಿ ಇದೊಂದು ಬುಕ್ ಮಾಡಿದ್ದೆ. ಅದೇ ಟೈಮಲ್ಲಿ ಬಂತು, ನಮ್ಮ ಅಥರ್ವನೇ ಹೋಗಿ ಇಸ್ಕೊಂಡು ಬಂದ. ಹಾಗೆ ಇನ್ನು ಊಟ ಮಾಡೋಣ ಅಂತ ಹೇಳಿ ಊಟ ಮಾಡ್ತಾ ಅವನಿಗೂ ಮಾಡಿಸ್ತಾ ಇದ್ದೀನಿ. ಇಬ್ಬರೇ ಇರೋದ್ರಿಂದ ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಅವ್ನು ಕೇಳಿದ್ದನ್ನು ದೋಸೆ ಬೇಕಾದರೆ ದೋಸೆ ಮಾಡಿಕೊಡ್ತೀನಿ. ಹಾಗೆ ಅವ್ನು ಜಾಸ್ತಿ ಮ್ಯಾಗಿ ಅದು ಇದು ತಿಂತಾ ಇರ್ತಾನೆ. ಅವನೇನು ಕೇಳ್ತಾನೋ ಅವನಿಗೊಂದು ಮಾಡಿಕೊಟ್ಬಿಟ್ಟು ನಾನು ಈ ಥರ ಇರೋದನ್ನೇ ತಿನ್ಕೊಂಡಿರ್ತೀನಿ. ಒಬ್ಬರೇ ಇದ್ದಾಗ ಮಾಡಬೇಕು ಅಂತ ಏನೂ ಅನಿಸೋದೇ ಇಲ್ಲ. ಹೀಗೆ ಎಲ್ಲ ತಿಂಡಿ ತಿಂದು ಕೆಲಸ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಮತ್ತೆ ಇವಾಗ ಈಗ ಮತ್ತೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡಬೇಕು. ಅವರು ಡ್ಯೂಟಿಗೆ ಹೋಗಿದ್ದಾರಲ್ವ, ಅವ್ರು ಬರೋದ್ರಾಗೆ ನಾಳೆ ಅವ್ರಿಗೆ ಏನಾರು ಟಿಫಿನ್ ಮಾಡೋಣ ಅಂತ ಹೇಳಿ ದೋಸೆಗೆ ನೆನೆಸೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಯ್ ಗೈಸ್, ಇವತ್ತು ನಾನು ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿ ಎಲ್ಲ ಆರಿಸ್ಕೊಂಡು ತಗೊಬಂದಿದ್ದೀನಿ. ಅಕ್ಕಿನ ಹಾಕಿ ಫಸ್ಟ್ ನೀಟಾಗಿ ತೊಳಿಬೇಕಲ್ವಾ, ಹಾಗಾಗಿ ಅಕ್ಕಿನ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅಕ್ಕಿನೆಲ್ಲ ಹಾಕ್ಬಿಟ್ಟು ನೀಟಾಗಿ ಇಷ್ಟು ಅಕ್ಕಿನ ನಾವಿರೋದು 4 ಜನ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಮಾಡಿದ್ದೀನಿ. ಆದರೂ ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊತೀವಿ. ಇದು ಬಂದುಬಿಟ್ಟು ನ್ಯಾಚುರಲ್ ಉದ್ದಿನಬೇಳೆ. ನ್ಯಾಚುರಲ್ ಉದ್ದಿನಬೇಳೆ ಹೇಗಿದೆ ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಲ್ವಾ. ಇದೆಲ್ಲ ನೀರಲ್ಲಿ ನೆನೆಸಿ ಹಿಚ್ಚುಕಿ ಗಿವುಚಿ ತೊಳೆದು ಬಿಟ್ಟರೆ ನೀಟಾಗಿ ಹೋಗುತ್ತೆ, ಸಖತ್ತಾಗಿ ಬರುತ್ತೆ. ಇದನ್ನೇ ನಾನು ಇವತ್ತು ಮಾಡೋದು. ನಮ್ಮನೇಲಿ ಇವತ್ತು ಅಂತಲ್ಲ, ನಾನು ಯಾವಾಗಲೂ ಇದನ್ನೇ ನೆನೆಸಿ ಮಾಡೋದು. ಬನ್ನಿ, ಇದನ್ನು ತೊಳೆದಿಟ್ಬಿಡ್ತೀನಿ. ಸಂಜೆ ರುಬ್ಬಿ ನಾಳೆ ಹೇಗೆ ದೋಸೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ಇದು ನಾನು ಸ್ವಲ್ಪ ದೋಸೆಗೆ ನೆನೆಯಕ್ಕಂತ ಹೇಳಿ ನೆನೆಸೋಕ್ಕೆ ಒಂದು ಅರ್ಧ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಂತೆನ ಹಾಕ್ತೀನಿ. ಕಾಣಿಸಲ್ಲ ಅನಿಸುತ್ತೆ, ಕಾಣಿಸ್ತಾ ಇದೆ ಅಲ್ವಾ? ಇಷ್ಟನ್ನ ನಾನು ಅಕ್ಕಿಗೆ ಹಾಕ್ಬಿಡ್ತೀನಿ. ಅಕ್ಕಿಗೆ ಹಾಕಿ ನೆನೆಸಿಟ್ಕೊಬಿಡ್ತೀನಿ. ಆಮೇಲೆ ನೀಟಾಗಿ ಸಂಜೆ ಟೈಮಲ್ಲಿ ಮಿಕ್ಸಿ ಹಾಕೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ. ಮಧ್ಯಾಹ್ನಕ್ಕೆ ಏನು ತಿನ್ನೋದಪ್ಪ ಅನ್ಕೊತಾ ಇದ್ದೆ. ಮನೇಲಿ ಅನ್ನ, ಸಾಂಬಾರು, ಹಾಗೆ ಸ್ವಲ್ಪ ಬದನೆಕಾಯಿ ಬಜ್ಜಿ ಮಾಡಿದ್ದೆ ಬೆಳಗ್ಗೆ, ಅದೇ ಇತ್ತು. ಹಾಗೆ ನಾನು ಒಂದು ಸ್ಯಾಂಡ್ವಿಚ್ ಬ್ರೆಡ್ಡನ್ನು ತರಿಸ್ಕೊಂಡಿದ್ದೆ. ಇವಾಗ ನನಗೂ ಅಥರ್ವಂಗೂ ಇಬ್ಬರಿಗೂ ಒಂದೊಂದು ಸ್ಯಾಂಡ್ವಿಚ್ ಮಾಡ್ಕೊಂಡು ಅಂದ್ಕೊಂಡಿದ್ದೀನಿ. ಹಸುವಾದರೆ ಆಮೇಲೆ ತಿನ್ನೋದು, ಇಲ್ಲಾಂದರೆ ಇದರಲ್ಲಿ ಜೈ ಅನ್ಸ್ಬಿಡೋಣ ಅಂತ ಹೇಳಿ. ಬನ್ನಿ, ಸ್ಯಾಂಡ್ವಿಚ್ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅಂದರೆ ನಾನೆಲ್ಲ ಹಾಕ್ಬಿಟ್ಟು ಸ್ಯಾಂಡ್ವಿಚ್ಚು, ವೆಜಿಟೇಬಲ್ ಸ್ಯಾಂಡ್ವಿಚ್ಚು ಆ ಥರ ಎಲ್ಲ ನಾನು ಮಾಡ್ತಾಯಿಲ್ಲ. ಲೈಟಾಗಿ ನಮ್ಮ ಮನೇಲಿ ಹೇಗೆ ರೋಸ್ಟ್ ಮಾಡ್ಕೊಂಡು ಹೇಗೆ ತಿನ್ನೋದು ಅಂತ ಹೇಳಿ ತೋರಿಸ್ತೀನಿ. ಏನಿಲ್ಲ, ಇದು ಚೆನ್ನಾಗಿರುತ್ತೆ ಬ್ರೆಡ್ಡು, ಸ್ಯಾಂಡ್ವಿಚ್ ಅಂತಲೇ ಬರುತ್ತೆ, ಸ್ಯಾಂಡ್ವಿಚ್ಚು ವೈಟ್ ಬ್ರೆಡ್ ಅಂತ ಹೇಳಿಬಿಟ್ಟು. ನೀವು ಮಾಡ್ಕೊತೀರ ಅಂದರೆ ಈ ಥರ ಬ್ರೆಡ್ ತರಿಸ್ಕೊಂಡು ಮಾಡ್ಕೋಬೋದು. ನಮ್ಮ ಅಥರ್ವಂಗೆ ಸ್ಕೂಲ್ ಕಳ್ಸಬೇಕಾದ್ರೆ ಜಾಸ್ತಿ ಇದನ್ನೇ ಮಾಡ್ತಾಯಿದ್ದೆ. ಆಮೇಲೆ ಹೊಟ್ಟೆ ಗಟ್ಟಿ ಆಗುತ್ತೆ ಅಂತಾರೆ ಜಾಸ್ತಿ ಬ್ರೆಡ್ ತಿಂದರೆ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿದೆ.
ಈಗ ನನಗೆ ಪ್ರೆಗ್ನೆಂಟ್ ಆಗಿರೋದ್ರಿಂದ ಸರಿಯಾಗಿ ಊಟ ಸೇರಲ್ಲಲ್ವ, ಹಾಗಾಗಿ ಯಾವಾಗಲಾದ್ರು ಒಂದೊಂದು ಸರಿ ಇದು ಮಾಡ್ಕೋಬೋದು ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ನಾನು ಒಂದು ಸ್ಯಾಂಡ್ವಿಚ್ ಮಾಡೋಕ್ಕೆ 2 ಬ್ರೆಡ್ನ ಯೂಸ್ ಮಾಡ್ತೀನಿ. ಹಾಗೆ ಈಗ 2 ಸ್ಯಾಂಡ್ವಿಚ್ ಮಾಡೋದ್ರಿಂದ 4 ಬ್ರೆಡ್ನ ಯೂಸ್ ಮಾಡ್ತೀನಿ. ಅದಕ್ಕೆ ನಾನಿವಾಗ ಪೀನಟ್ ಬಟರು ಅದನ್ನೆಲ್ಲ ನೀಟಾಗಿ ಅಂಟಿಸ್ತೀನಿ. ಹೇಗೆ ಅಂಟಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದ್ರ ಮೇಲೆ ಫಸ್ಟ್ ನೀಟಾಗಿ ಇಟ್ಕೊತೀನಿ. ಎರಡು ಪೀಸ್ನ ನೀಟಾಗಿ ಇಟ್ಕೊಬಿಟ್ಟು ಇವು ಸೈಡಿಗೆ ಇದೇನೋ ಮೇಲ್ಗಡೆ ಇಡೋದಕ್ಕಲ್ವ, ಈ ಥರ ಇಟ್ಕೊಂಡು ಇದ್ರ ಮೇಲೆಲ್ಲ ಪೀನಟ್ ಬಟರ್ ಹಾಕ್ಕೊತೀನಿ. ತೋರಿಸ್ತೀನಿ ಯಾವ ಥರ ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು. ಇದು ಪೀನಟ್ ಬಟರ್ ಹಾಕ್ಕೊತೀನಿ, ಮತ್ತು ಹನಿನ ಹಾಕ್ಕೊತೀನಿ. ಆಮೇಲೆ ಟೊಮೊಟೊ, ಆನಿಯನ್ನು ಯಾರಿಗೇನೇನು ಬೇಕೋ ಅದನ್ನು ಮಧ್ಯದಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೋದು. ನಾವು ಎರಡನ್ನೇ ಹಾಕ್ಕೊತೀನಿ. ಕೆಚಪ್ ಹಾಕ್ಕೊತಾ ಇದ್ದೆ, ಇವಾಗ ಕೆಚಪ್ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಇಷ್ಟನ್ನೇ ಹಾಕ್ಬಿಟ್ಟು ಮಾಡ್ತೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಗೀ ಆದರೂ ಇಲ್ಲಾಂದರೆ ಇದಿದೆ ನನ್ನ ಹತ್ರ ಚೀಸ್ ಇದೆ, ಇವಾಗ ಚೀಸ್ ಇಟ್ಟು ತೋರಿಸ್ತೀನಿ. ಚೀಸ್ ಹಾಕಿ ಮಾಡ್ತೀನಿ. ಚೀಸ್ ನೋಡಿ ಇದು ಕಾಣಿಸ್ತಾ ಇದೆಯಲ್ಲ, ಇದೇ ಬ್ರಿಟಾನಿಯಾ ಚೀಸ್ನ ನಾನು ತೊಗೊಂಡಿದ್ದೀನಿ. ಯಾವ ಚೀಸ್ ಆದರೂ ತೊಗೋಬೋದು. ಇದರಲ್ಲಿ ಪ್ಯಾಕೆಟಲ್ಲಿ 5 ಇರುತ್ತೆ. ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ದೀವಿ, ಒಂದೇ ಒಂದು ಉಳಿದಿದೆ. ನಮ್ಮ ಅಥರ್ವಂಗೆ ಹಾಕ್ಕೊಡ್ತೀನಿ, ನಾನು ಹಾಗೆ ಪ್ಲೈನಾಗಿ ತಿಂತೀನಿ. ಇರೋದು ಒಂದೇ ಅಲ್ವಾ, ಹಾಗಾಗಿ ಅವನಿಗೆ ಕೊಟ್ಬಿಡ್ತೀನಿ ಹಾಕಿ. ಬನ್ನಿ ಹೇಗೆ ಮಾಡೋಣ ಅಂತ ಹೇಳಿ ನೋಡ್ಕೊ ಬಂದ್ಬಿಡೋಣ ಹೇಗೆ ಮಾಡ್ತೀನಿ ಅಂತ ಹೇಳಿ. ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಹೇಳಲ್ಲ, ನಾನು ನನಗಿಷ್ಟ ಆಗಿರೋ ಇಂಗ್ರೀಡಿಯೆಂಟ್ಸ್ ಅದಿದು ಹಾಕ್ಬಿಟ್ಟು ಮಾಡ್ಕೊತೀನಿ ಅಷ್ಟೇ. ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ನಾನು ಮಾಡೋದು ಹೀಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನಿವಾಗ ಪೀನಟ್ ಬಟರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೀಟಾಗಿ ಅಪ್ಲೈ ಮಾಡಬೇಕು. ನೀವು ಇಷ್ಟೇ ಅಪ್ಲೈ ಮಾಡಬೇಕು ಅಷ್ಟೇ ಅಪ್ಲೈ ಮಾಡಬೇಕು ಅಂತ ಏನಿಲ್ಲ, ನಿಮಗಿಷ್ಟ ಆಗೋಷ್ಟು ಅಪ್ಲೈ ಮಾಡ್ಕೋಬೋದು. ನಾವು ಇಷ್ಟಿಷ್ಟೇ ಅಪ್ಲೈ ಮಾಡ್ಕೊತೀವಿ. ಹಾಗೆ ಇದ್ರ ಮೇಲ್ಗಡೆ ಒಂದು ಚೀಸ್ ಇತ್ತು, ಹಾಗಾಗಿ ಇನ್ನೊಂದಕ್ಕೆ ಚೀಸ್ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಒಂದಕ್ಕೆ ನಾನು ಸ್ವಲ್ಪ ಗೀನ ಹಾಕಿದೆ, ತುಪ್ಪನ ಹಾಕಿದೆ, ಇನ್ನೊಂದಕ್ಕೆ ಚೀಸ್ ಇಡೋಣ. ನಮ್ಮ ಅಥರ್ವಂಗೆ ಹೇಗೂ ಸ್ವಲ್ಪ ಕಾಫು ಕೆಮ್ಮಾಗಿದೆ, ಹಾಗಾಗಿ ಅವನಿಗೆ ತುಪ್ಪ ಬೇಡ ಅಂತ ಹೇಳಿಬಿಟ್ಟು ನಾನು ಅವನಿಗೆ ಚೀಸಿನ ಇಡೋಣ, ಬೆಣ್ಣೆ ಇಡೋಣ ಅಂತ ಹೇಳಿಬಿಟ್ಟು ನಾನು ಒಂದಕ್ಕೆ ಮಾತ್ರನೇ ಹಾಕಿದೆ. ಹಾಗೆ ಆ ಥರ ಹಾಕಿಬಿಟ್ಟು ಇನ್ನೊಂದಕ್ಕೆ ಹನಿ, ಹಾಗೆ ಎರಡಕ್ಕೂ ಹನಿನ ಹಾಕ್ಕೊತೀನಿ. ಹನಿ ಹಾಕೋದ್ರಿಂದ ಸಖತ್ ಟೇಸ್ಟ್ ಬರುತ್ತೆ, ಏನೋ ಒಂಥರ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾನು ಚೀಸ್ನ ಇಟ್ಕೊತಾ ಇದ್ದೀನಿ.
ಚೀಸ್ ಇದೆ ಅಲ್ವಾ, ಇವಾಗ ನೆಕ್ಸ್ಟ್ ಚೀಸ್ ಇಡ್ತೀನಿ. ಇದನ್ನು ಜಸ್ಟ್ ಓಪನ್ ಮಾಡೋದು ಈ ಥರ ಹಿಂಗೆ ಒಳಗಡೆ ಕವರ್ ಕೊಟ್ಟಿರ್ತಾರೆ, ಓಪನ್ ಅಂತ ಕೂಡ ಇಲ್ಲಿ ಬರೆದ್ಬಿಟ್ಟು ಮಾರ್ಕ್ ಕೂಡ ಮಾಡಿರ್ತಾರೆ. ಜಸ್ಟ್ ಇದನ್ನು ಹೀಗೆ ಎತ್ಬಿಟ್ರೆ ಮುಗೀತು. ಎತ್ತಿ ಈ ಕಡೆ ಒಂದು ಪ್ಯಾಕೆಟ್ ಥರ ಇರುತ್ತೆ, ಜಸ್ಟ್ ಈಗ ಓಪನ್ ಮಾಡಿಕೊಂಡ್ರೆ ಚೀಸ್ ನೀಟಾಗಿ ಬಂದ್ಬಿಡುತ್ತೆ. ಇದನ್ನು ನಾವು ನೀಟಾಗಿ ತೆಗೆದ್ಬಿಟ್ಟು ಅದ್ರ ಮೇಲೆ ಇಟ್ಬಿಟ್ರೆ ಮುಗೀತು. ಬನ್ನಿ ತೋರಿಸ್ತೀನಿ.
ಈ ಥರ ನೀಟಾಗಿ ಒಂದ್ರ ಮೇಲೆ ಇಟ್ಬಿಟ್ಟು ಹಿಂದ್ಗಡೆಯಿಂದ ಒಂದು ಆ ಥರ ಹಿಂಗೆ ಕವರ್ ಎತ್ಬಿಟ್ರೆ ನೀಟಾಗಿ ಬರುತ್ತೆ. ಯಾವುದೇ ಥರ ರಿಸ್ಕ್ ಏನಿಲ್ಲ ಇದರಲ್ಲಿ ಹಾಕೋದ್ರಲ್ಲಿ, ಈಸಿಯಾಗಿ ಹಾಕ್ಬೋದು. ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಇಡೋದು. ಹಾಗೆ ಒಂದು ಇವಾಗ ನೆಕ್ಸ್ಟು ಪ್ಯಾನ್ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ರೋಸ್ಟ್ ಮಾಡ್ಕೊಬಿಟ್ರೆ ರೆಡಿ ಆಗಿಬಿಡುತ್ತೆ ನಮ್ಮದು ಸ್ಯಾಂಡ್ವಿಚ್ಚು. ಬನ್ನಿ ಹೇಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ನಾನು ಸುಮ್ಮನೆ ಏನಕ್ಕೆ ದೊಡ್ಡ ಪ್ಯಾನ್ ಇಡೋದು ಅಂತ ಹೇಳಿಬಿಟ್ಟು ಒಂದು ಸಣ್ಣ ಪ್ಯಾನ್ನ ಇಟ್ಕೊಂಡಿದ್ದೆ, ಅದೇ ಪ್ಯಾನಲ್ಲೇ ಮಾಡ್ಕೊಬಿಡೋಣ ಅಂತೇಳಿ ಅದೇ ಪ್ಯಾನೇ ತೊಗೊಂಡೆ. ಈ ಥರ ಸ್ಯಾಂಡ್ವಿಚ್ ಮಾಡೋಕ್ಕೆ ಅಂತಲೇ ಸಪ್ರೇಟ್ ಪ್ಯಾನ್ ಬರುತ್ತೆ, ಅದನ್ನು ಅದರಲ್ಲಿ ಮಾಡಿಕೊಂಡ್ರೆ ಒಳ್ಳೆ ಲೈನ್ಸ್ ಲೈನ್ಸ್ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಇರಲಿಲ್ಲ, ಹಾಗಾಗಿ ಸಣ್ಣ ಪ್ಯಾನಲ್ಲೇ ಮಾಡ್ತಾಯಿದ್ದೀನಿ, ದೊಡ್ಡ ಪ್ಯಾನಲ್ಲೇ ಇಟ್ಟಿದ್ರೆ ಚೆನ್ನಾಗಿ ಎತ್ತಕ್ಕೆಲ್ಲ ಚೆನ್ನಾಗಾಗುತ್ತೆ. ಇದರಲ್ಲಿ ಸ್ವಲ್ಪ ಪ್ಲೇಸ್ ಕಡಿಮೆ ಇರೋದ್ರಿಂದ ಕರೆಕ್ಟ್ ಸೈಜಿಗೆ ಆಗ್ತಾಯಿದೆ ಅದು. ಸರಿ ಅಂತೇಳಿ ಅದರಲ್ಲೇ ಮಾಡಿಕೊಂಡೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನಿಮಗೆ ಏನೇನು ಬೇಕೋ ಅದೆಲ್ಲ ಒಳಗಡೆ ಹಾಕ್ಕೋಬೋದು. ನಮ್ಮ ಅಥರ್ವಂಗಂತೂ ತುಂಬ ಇಷ್ಟ, ಬಂದ್ಬಿಟ್ಟ ಓಡ್ ಬಂದು ಇಸ್ಕೊತಾ ಇದ್ದಾನೆ. ಮಧ್ಯಾಹ್ನ ಊಟ ಇಲ್ದಿದ್ರಿಲ್ಲ ಇದನ್ನು ತಿನ್ಕೊಂಡಿರ್ತಾನೆ ಅವನು. ಆಮೇಲೆ ಅದೇ ಥರನೇ ಒಳಗಡೆ ಟೊಮೊಟೊ ಅವೆಲ್ಲ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಏನೇನು ಇಷ್ಟನೋ ಆಲ್ಮೋಸ್ಟ್ ಎಲ್ಲ ಥರನೂ ಮಾಡ್ಕೊತಾರೆ. ವೆಜ್ಜು ನಾನ್ ವೆಜ್ಜು ಎಲ್ಲ ಸಿಗುತ್ತೆ ಅದರಲ್ಲಿ. ಹಾಗೆ ಇನ್ನೊಂದು ಮಾಡೋದಿತ್ತು, ನಾನು ಕೂಡ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಹೊರಟೆ. ನೀವು ಒಂದ್ಸರಿ ನಿಮ್ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಹಾಗೆ ಇನ್ನೊಂದು ಮಾಡ್ತಾ ಇದ್ದೆ. ಹಾಗೆ ಲೈಟಾಗಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡಿದ್ದೆ, ಯಾಕಂದರೆ ಸ್ವಲ್ಪ ಸೀದೋಗ್ಬಿಟ್ರೆ ಕಷ್ಟ ಅಂತೇಳಿ. ಅದರಲ್ಲೇ ನಾನೊಂದು ನಮ್ಮ ಅಮ್ಮನ ಫೋನ್ ಬಂತು, ನೋಡ್ಕೊಳೋದಷ್ಟೊತ್ತಿಗೆ ಮರ್ತೇ ಹೋಗ್ಬಿಟ್ಟೆ ನಾನು. ಗ್ಯಾಸ್ ಆಫ್ ಮಾಡೋದು ಹೋಗಿ ಫೋನ್ ರಿಸೀವ್ ಮಾಡಿಕೊಂಡು ಹಾಗೇ ಬಿಟ್ಬಿಟ್ಟೆ. ಅದು ನೋಡಿದ್ರೆ ಕೆಳಗಡೆಯಿಂದ ಸ್ವಲ್ಪ ಸೀದೋಗ್ಬಿಡ್ತು. ಅಷ್ಟೊಂದು ಸೀದಿದ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ, ಆದರೂ ಅಷ್ಟೊಂದು ಜಾಸ್ತಿ ಸೀದಿರಲಿಲ್ಲ, ಒಂದು ಮೀಡಿಯಮಾಗಿ ಸೀದೋಗ್ಬಿಟ್ಟಿತ್ತು. ಸರಿ ಅಂತ ತಿನ್ನೋಣ ಅಂತ ಬಂದ್ವಿ. ನಮ್ಮ ಅಥರ್ವ ನೋಡಿ ಹೇಗೆ ತಿಂತಾ ಇದ್ದಾನೆ, ಅವನಂತೂ ಭಾಳ ಎಂಜಾಯ್ ಮಾಡ್ತಾನೆ ಅದನ್ನೆಲ್ಲ. ನನಗೂ ಇಷ್ಟ ಆಯಿತು. ನಮ್ಮನೇಲಿ ಎಲ್ಲರೂ ತಿಂತಾರೆ, ನಮ್ಮ ಮನೆಯವರಾಗಲಿ ನಮ್ಮ ಮೈದ್ನ ಆಗಲಿ ಯಾರು ಮಾಡಿಕೊಟ್ರು ತಿಂತಾರೆ, ಪರವಾಗಿಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ನಿಮ್ಮ ಮನೇಲೂ ಇಷ್ಟ ಆಗ್ಬೋದು ಅಂದ್ಕೊತೀನಿ, ಒಂದ್ಸರಿ ಟ್ರೈ ಮಾಡಿ ನೋಡಿ ಆಯಿತಾ. ಹಾಗೆ ಸಾಂಬಾರು ಮಾಡೋದಿತ್ತು ಸಂಜೆಗೆ, ಏನು ಸಾಂಬಾರು ಮಾಡೋದಪ್ಪ ಅಂತ ಅಂದ್ಕೊಳ್ತಾ ಇದ್ದೆ. ಸಂಜೆಗೆ ಊಟಕ್ಕೆ ಬರ್ತಾರಲ್ವ ನೈಟು. ಹಾಗೆ ನಾನು ಇವತ್ತು ಮೂಲಂಗಿ ಸಾರು ಮಾಡೋಣ ಅಂತ ಹೇಳಿ ಬೇಳೆನೂ ಹಾಗೆ ಟೊಮೊಟೊ ಅದನ್ನೇ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ, ಕುಕ್ಕರಲ್ಲಿ ವಿಸಿಲ್ ಹೊಡ್ಸ್ಕೊಳ್ಳೋಣ ಅಂತ ಹೇಳಿ. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೊತೀನಿ. ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಕರಿಬೇವು ಸೊಪ್ಪನ್ನ ಹಾಕ್ಬಿಟ್ಟು ನಾನು ವಿಸಿಲ್ ಹೊಡ್ಸ್ಕೊತೀನಿ. ಇನ್ನೇನು ಜಾಸ್ತಿ ಹಾಕೋಕ್ಕೋಗಲ್ಲ. ಅರಿಶಿನ ಪುಡಿ ನಾನು ಒಂದೊಂದ್ಸಲ ಹೀಗೆ ಹಾಕ್ತೀನಿ, ಇಲ್ಲಾಂದರೆ ಮೇಲ್ಗಡೆ ಹಾಕ್ತಾಯಿದ್ದೆ. ಈ ಥರ ಕಾಯಿ ಹಾಕಿ ರುಬ್ಬದೆ ಮಾಡೋದಾದರೆ ಈ ಥರ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ನಾನು ಯಾವುದೇ ಥರ ತೆಂಗಿನಕಾಯಿ ಯೂಸ್ ಮಾಡ್ದೇ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೂಲಂಗಿ ನಮ್ಮ ಕಡೆ ಎಲ್ಲ ಏನು ರೇಟ್, 10 ರೂಪಾಯಿಗೆ ಒಂದು. ಈ ಕಡೆ ಹೈದರಾಬಾದಲ್ಲಿ ಒಂದು ಮೂಲಂಗಿ 10 ರೂಪಾಯಿ. ಹಾಗಾಗಿ 3 ಮೂಲಂಗಿ ತಗೊಬಂದಿದ್ದೆ. ಅದೇ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮ ಅಥರ್ವ ನೋಡ್ತೀರಾ, ಫುಲ್ಲು ನಾನು ಮಾಡ್ತೀನಿ ಮಮ್ಮಿ, ನಾನು ಕಟ್ ಮಾಡ್ತೀನಿ ಅಂತೇಳಿ ಏನೋ ಒಂದು ಹೆಲ್ಪ್ ಮಾಡೋಕ್ಕೆ ಬರ್ತಾನೆ. ನೋಡಿ, ಅವನೇ ತೆಗೆದ್ಬಿಟ್ಟು ಬಾಣಲಿಗೆ ಹಾಕ್ತಾ ಇದ್ದಾನೆ ವಾಶ್ ಮಾಡೋದಕ್ಕೆ. ಹಾಗೆ ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾನೆ. ಮನೇಲಿ ಇರೋದೇ ಇಬ್ಬರಲ್ವಾ, ಅವ್ನು ನನ್ನ ಜೊತೆನೇ ಇರಬೇಕು, ಇನ್ನೇನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ. ನಾನೇನು ಕೆಲಸ ಮಾಡ್ತಾ ಇರ್ತೀನೋ ಅದೇ ಕೆಲಸದಲ್ಲೇ ಜಾಯ್ನ್ ಆಗಿಬಿಡ್ತಾನೆ. ಹಾಗೆ ನಾವು ಸಾಂಬಾರು ಮಾಡ್ತಾ ಇದ್ದಾಗ ಪಕ್ಕದಲ್ಲಿ ಕ್ಲೀನ್ ಮಾಡೋಕ್ಕೆ ಬಂದಿತ್ತು JCB. ನಮ್ಮ ಕಾರ್ ಬೇರೆ ಅಲ್ಲೇ ನಿಲ್ಲಿಸಿದ್ರು, ಮನೇಲಿ ಇಬ್ಬರೂ ಇರಲಿಲ್ಲ. ಏನಪ್ಪ ಮಾಡೋದು, ತೆಗಿಯೋಕೆ ಹೇಳ್ತಾರೆ ಏನೋ ಅಂತ ಹೇಳಿ ನೋಡ್ತಾ ಇದ್ದೆ ಬಾಲ್ಕನಿಯಿಂದ. ಹಾಗೆ ಈ ಕಡೆ ಬೇಳೆ ವಿಸಿಲ್ ಆಗ್ತಾಯಿತ್ತು. ಒಂದು ಕಡೆ ಒಗ್ಗರಣೆ ಹಾಕ್ಕೊಂಡು ಮೂಲಂಗಿ ಕೂಡ ಫ್ರೈ ಮಾಡ್ಕೊಬಿಡೋಣ ಅಂತ ಹೇಳಿ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಹಾಗೆ ಸ್ವಲ್ಪ ಹಿಂಗೆ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಕರಿಬೇವು ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿ ನೋಡಿ, ಸಖತ್ ಟೇಸ್ಟಾಗಿ ಬರುತ್ತೆ ಮೂಲಂಗಿ ಸಾರು. ಸ್ವಲ್ಪ ಈರುಳ್ಳಿನೂ ಸ್ವಲ್ಪ ಬಾಡಿದ್ಮೇಲೆ ಅದಕ್ಕೆ ನಾನು
ಮೂಲಂಗಿ ಕೂಡ ಆ್ಯಡ್ ಮಾಡ್ಕೊತೀನಿ. ಮೂಲಂಗಿನ ಚೆನ್ನಾಗಿ ದಪ್ಪದ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಉಪ್ಪು ಕೂಡ ಹಿಡಿಯುತ್ತೆ. ಉಪ್ಪು ಹಾಕಿ ಸ್ವಲ್ಪ ಇದು ಬೇಯೋಕ್ಕೆ ಬಿಡಬೇಕು, ಫ್ರೈ ಆಗೋಕ್ಕೆ. ಸ್ವಲ್ಪ ಹೊತ್ತು ಬಿಟ್ಟು ಫ್ರೈ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಸಾಂಬಾರು ಪುಡಿ, MTR sambar ಪುಡಿ, ಹಾಗೆ ಸ್ವಲ್ಪ ಮನೇಲಿ ಅಚ್ಚ ಖಾರದ ಪುಡಿ ಇರುತ್ತಲ್ವ, ನಮಗೆ ರುಚಿಗೆ ತಕ್ಕಷ್ಟು ಖಾರ ಕಡಿಮೆ ಆಗ್ತೈತಿ ಅಂದರೆ ನಾವು ಎಕ್ಸ್ಟ್ರಾ ಖಾರ ಪುಡಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಂತೂ ಆ್ಯಡ್ ಮಾಡ್ಕೊತೀನಿ. ನಮ್ಮ ಮನೇಲಿ ಸ್ವಲ್ಪ ಸ್ಪೈಸಿ ತಿಂತಾರೆ. ಆ MTR sambar ಪುಡಿ ಸ್ವಲ್ಪ ಸಪ್ಪೆ ಬರೋದ್ರಿಂದ ನಾನು ನಮ್ಮ ಮನೇಲಿರೋ ಖಾರ ಪುಡಿನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ಕೊತೀನಿ. ಈ ಥರ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಂಡು ಬೇಯೋಕ್ಕೆ ಇಡಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಆಲ್ರೆಡಿ ಬೇಳೆಯಲ್ಲಿ ನೀರಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಬೇಯೋಕೆ ಇಟ್ಟಿದ್ದೀನಿ. ಬೇಳೆ ಆಲ್ರೆಡಿ ಬೆಂದಿದೆ ನೋಡಿ, ಇಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಮೂಲಂಗಿ ಬೇಯ್ತಾ ಇದ್ದಂಗೆ ನಾನು ಅದಕ್ಕೆ ಸ್ವಲ್ಪ ಹುಣಸೆ ಹುಳಿನ ಹಿಂಡಿ ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಹಿಂಡಿ ಅದೆಷ್ಟು ಚೆನ್ನಾಗಿ ಬೆಂದು ಕುದ್ಮೇಲೆ ನಾನಿವಾಗ ಬೇಳೆ ಬೇಯಿಸಿಟ್ಟಿದ್ನಲ್ವ, ಅದು ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು, ಫುಲ್ ದಪ್ಪ ದಪ್ಪನೇ ಇರಬೇಕು, ಫುಲ್ಲು ಮ್ಯಾಶ್ ಆಗಿಬಿಟ್ರೆ ಚೆನ್ನಾಗಿರಲ್ಲ, ಪಾಯಸ ಥರ ಆಗಿಬಿಡುತ್ತೆ ಅಂತ ಹೇಳಿ ಲೈಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕಿ ಕುದಿಸ್ತಾ ಇದ್ದೀನಿ. ಇನ್ನು ಉಪ್ಪು ಹಾಕಿಬಿಟ್ಟು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮುಗೀತು, ಸಾಂಬಾರೇ ರೆಡಿ ಆಗಿಬಿಡ್ತು. ರೆಡಿ ಆಯಿತು ಸಾಂಬಾರು. ಹಾಗೆ ಮೂಲಂಗಿಯಿಂದ ಯೂಸ್ ಮಾಡಿರೋ ಸೊಪ್ಪಿತ್ತಲ್ವ, ಗ್ರೀನ್ ಗ್ರೀನ್ ಕಲರ್ ಆಗಿರೋದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಸ್ವಲ್ಪ ದಡಗ ಬಡಗ ಕುಟ್ಟಿರೋ ಕಡಲೆನ, ಹುರ್ಗಡ್ಲೆನ ಹಾಕಿ ಉಪ್ಪಾಕಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ ಊಟಕ್ಕೆ. ನಂಗೆ ತುಂಬ ಇಷ್ಟ. ಹಾಗಾಗಿ ಮೂಲಂಗಿ ತಗೊಳೋರ ಹತ್ರ ಇದು ಮುರಿದು ಕೊಡ್ಲಾ ಅಂತ ಕೇಳಿದ್ರು. ಇಲ್ಲ ಇಲ್ಲ, ನನಗೆ ಸೊಪ್ಪು ಬೇಕು ಅಂತ ಹೇಳಿಬಿಟ್ಟು ಸೊಪ್ಪು ಸಮೇತ ತಗೊಬಂದಿದ್ದೆ. ಇದು ಊಟದ ಜೊತೆಗೆ ಹಾಕ್ಕೊಂಡು ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ನಮ್ಮಮ್ಮ ಈ ಥರ ಮಾಡ್ತಾಯಿದ್ರು, ಹಾಗಾಗಿ ನನಗೆ ಅದೇ ಅಭ್ಯಾಸ. ಇಲ್ಲೇನಾರು ಈ ಥರ ಸೊಪ್ಪು ಸಿಕ್ತು ಅಂದರೆ ಸೊಪ್ಪು ಸಮೇತ ತಗೊಬಿಡ್ತೀನಿ ಮೂಲಂಗಿನ. ಸಖತ್ತಾಗಿತ್ತು. ನಮ್ಮ ಅಥರ್ವ ಅಂತೂ ಆ ಮೇಲ್ಗಡೆ ಹಾಕಿರೋ ಕಡಲೆನೇ ಹುಡ್ಕೊಂಡು ತಿಂತಾಯಿದ್ದ. ಹಾಗೇ ಒಂದ್ಸರಿ ಟೇಸ್ಟ್ ನೋಡೋಣ ಅಂತ ಟೇಸ್ಟ್ ನೋಡ್ತಾ ಇದ್ದೀನಿ. ಉಪ್ಪು ಸರಿಯಾಗಿದೆಯಾ ಇಲ್ವಾ ಅಂತ ಹೇಳಿ ನೋಡಬೇಕಲ್ವಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಆದಷ್ಟು ನಾನು ಈ ಥರ ಟೇಸ್ಟ್ ನೋಡೋಕೆ ಹೋಗಲ್ಲ. ಇದು ಇಷ್ಟ ಆಗಿರೋದ್ರಿಂದ ಅಡುಗೆ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಟೇಸ್ಟ್ ನೋಡಿದೆ. ಹಾಗೆ ರೆಡಿಯಾಗಿತ್ತು, ಸಾಂಬಾರು ರೆಡಿಯಾಗಿದೆ. ಈ ಕಡೆ ಅನ್ನನೂ ಇತ್ತು, ಅನ್ನ ಮಾಡೋಕ್ಕೆ ಹೋಗಿರಲಿಲ್ಲ. ನಮ್ಮ ಅಥರ್ವನು ಸಾಂಬಾರು ನೋಡ್ತಿದ್ದಂಗೆ ಹಸುವಾಗಿತ್ತು ಅಂದ. ನನಗೆ ಕೂಡ ಹಸುವಾಗ್ತಾ ಇತ್ತು. ಆಲ್ರೆಡಿ ಸ್ಯಾಂಡ್ವಿಚ್ ತಿಂದಿದ್ವಿ. ಸರಿ, ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಬಿಡೋಣ ಅಂತ ಹೇಳಿ ನೈಟಿಗೆ ಮಾಡಿರೋ ಸಾಂಬಾರನ್ನ ಮತ್ತೆ ಸ್ವಲ್ಪ ಅನ್ನ ಹಾಕ್ಕೊಂಡು ನಾನು ಅಥರ್ವ ಊಟ ಮಾಡೋಣ ಅಂತ ಹೇಳಿ ಕುತ್ಕೊತಾ ಇದ್ದೀವಿ. ಮಧ್ಯಾಹ್ನ ಏನು ಊಟ ಮಾಡಿರಲಿಲ್ಲ, ಜಸ್ಟ್ ಸ್ಯಾಂಡ್ವಿಚ್ಚೇ ತಿಂದಿದ್ವಿ. ಹಾಗಾಗಿ ಊಟನೂ ಮಾಡೋಣ ಅಂತ ಹೇಳಿ ಸಾಂಬಾರು ಹಾಕ್ಕೊತಾ ಇದ್ದೀನಿ. ಅದೇ ಸಾಂಬಾರು ಜೊತೆಗೆ ಹೇಳಿದ್ನಲ್ವ ಸೊಪ್ಪಿನ ಪಲ್ಯ ಮಾಡಿದ್ದೆ ಅಂತ ಹೇಳಿ, ಆ ಸೊಪ್ಪಿನ ಪಲ್ಯ ಕೂಡ ಹಾಕ್ಕೊತಾ ಇದ್ದೀನಿ.
ಕಾಂಬಿನೇಷನ್ ಅಂತೂ ನನಗಂತೂ ತುಂಬ ಇಷ್ಟ, ನಿಮಗೆಲ್ಲ ಹೇಗನ್ಸುತ್ತೋ ಗೊತ್ತಿಲ್ಲ. ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಚೆನ್ನಾಗಿ ಬಂತಂದರೆ ಕಮೆಂಟ್ ಮಾಡಿ ಆಯಿತಾ. ನಮ್ಮ ಅಥರ್ವಂಗೆ ಊಟ ಮಾಡಿಸ್ತಾ ನಾನು ಕೂಡ ಊಟ ಮಾಡಿದೆ. ಹಾಗೆ ಊಟ ಎಲ್ಲ ಆಯಿತು. ಕಿಚನ್ ಅಂತೂ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು, ಏನೂ ಕ್ಲೀನೇ ಮಾಡಿಲ್ಲ. ಎಲ್ಲ ಅಡುಗೆ ಮಾಡಿಕೊಂಡು ಹಾಗೆ ಬಿಟ್ಟಿದ್ದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ಕೊಂಡ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇಷ್ಟೊಂದು ಪಾತ್ರೆ ಎಲ್ಲ ಇಟ್ಟಿದ್ದೀನಿ ನೋಡಿ, ಹೇಗೆ ಕಾಣಿಸ್ತಾ ಇದೆ ನಮ್ಮ ಕಿಚನ್ನು ಅಂತ ಹೇಳಿ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದ್ರ ಜೊತೆಗೆ ಆಲೂಗಡ್ಡೆನ ಸೈಡಲ್ಲಿ ಬೇಯಕ್ಕೆ ಇಟ್ಕೊಂಡಿದ್ದೆ. ನಾಳೆ ದೋಸೆಗೆ ಪಲ್ಯ ಮಾಡಿ ಇಟ್ಕೊಬಿಡೋಣ, ಇಲ್ಲಾಂದರೆ ಬೆಳಗ್ಗೆನೇ ನನಗೆ 6 ಗಂಟೆ ಅಷ್ಟೊತ್ತಿಗೆ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ದೋಸೆಗೆ ಪಲ್ಯ ಮಾಡಿಟ್ಕೊಳ್ಳೋಣ ಅಂತೇಳಿ ಆಲೂಗಡ್ಡೆ ಬೇಯಕ್ಕೆ ಇಟ್ಬಿಟ್ಟು ನಾನು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಆಲೂಗಡ್ಡೆ ಒಂದು ಬೇಯಿಸ್ಕೊಬಿಟ್ರೆ ಪಲ್ಯ ಮಾಡೋದು ತಲೆ ಬಿಸಿ ಇಲ್ಲ. ಆಲೂಗೆಡ್ಡೆನೂ ಬೆಂದ್ಬಿಟ್ಟಿದೆ, ಇನ್ನೇನಿಲ್ಲ. ಎಲ್ಲ ಕಟ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಆ ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಕೊಂಡು ಹಾಗೆ ಆಲೂಗಡ್ಡೆ ಸಿಪ್ಪೆ ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆ ಹಾಕ್ಬಿಟ್ಟು ಈ ಪಲ್ಯನ ಸೈಡಿಗೆ ಇಟ್ಬಿಟ್ರೆ ನಾಳೆ ಬೆಳಗ್ಗೆಗೆ ಟೆನ್ಷನ್ ಇರೋದಿಲ್ಲ ಅಷ್ಟೇ.
ನಿಂತ್ಕೊಂಡು ಕೆಲಸ ಮಾಡಿ ಕೆಲಸ ಮಾಡಿ ಸಾಕಾಗೋಯ್ತು ಗೈಸ್. ಇವತ್ತಂತೂ ಫುಲ್ಲು ಕೆಲಸ ಆಗೋಯ್ತು. ನಿಂತ್ಕೊಂಡು ಕಾಲೆಲ್ಲ ನೋವು ಬರ್ತಾಯಿದೆ. ಅಡುಗೆ ಆಗ್ತಿದ್ದಂಗೆ ಫಸ್ಟು ರೆಸ್ಟ್ ತಗೋಬೇಕು. ಇನ್ನೂ ಆಗ್ತಾಯಿದೆ, ಇನ್ನೂ ಕ್ಲೀನಿಂಗೇ ಆಗಿಲ್ಲ. ಫಸ್ಟ್ ಆಫ್ ಆಲು ನೀಟಾಗೆಲ್ಲ ಮಾಡಿಕೊಂಡು ಹೋಗ್ತೀನಿ.
ಸರಿ, ಕ್ಲೀನ್ ಮಾಡೋಕ್ಕಿಂತ ಮುಂಚೆನೇ ನಾನು ಸ್ವಲ್ಪ ಈ ಪಲ್ಯ ಗಿಲ್ಲೆ ಎಲ್ಲ ಮಾಡ್ಕೊಂಡು ಅಡುಗೆ ಮಾಡಿಕೊಂಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪಲ್ಯ ಮಾಡೋಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಕಾದಿದೆ, ಅದಕ್ಕೆ ಕಡಲೆಬೇಳೆ ಹಾಗೆ ಸಾಸಿವೆ ಜೀರಿಗೆನ ಹಾಕಿಬಿಟ್ಟು ಒಗ್ಗರಣೆ ಹಾಕ್ಕೊತೀನಿ. ಹಾಗೆ ಅದಕ್ಕೆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಟೊಮೊಟೊ ನಾನು ಯೂಸ್ ಮಾಡೋದಿಲ್ಲ ಪಲ್ಯಕ್ಕೆ. ಹಾಗೆ ಡೈರೆಕ್ಟಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ ಅಷ್ಟೇ, ಇನ್ನೇನು ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ. ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಅಂದರೆ ಸೂಪರಾಗಿರುತ್ತೆ. ನಮ್ಮನೇಲಿ ಆಲೂಗಡ್ಡೆ ಪಲ್ಯ ಚಟ್ನಿ ಎರಡೂ ಇರಲೇಬೇಕು ದೋಸೆ ಮಾಡಿದ್ರೆ. ನಮ್ಮ ಮನೆಯವರಿಗೆ ದೋಸೆ ಅಂದರೆ ತುಂಬ ಇಷ್ಟ. ಈ ಕಡೆ ಸ್ಟೈಲಲ್ಲಿ ಆಂಧ್ರ ಸ್ಟೈಲು ಹಾಗೆ ತೆಲಂಗಾಣ ಹೈದ್ರಾಬಾದ್ ಸ್ಟೈಲಲ್ಲೆಲ್ಲ ನಮ್ಮ ಕಡೆ ಕರ್ನಾಟಕ ಸ್ಟೈಲ್ ಥರ ದೋಸೆ ಮಾಡೋದಿಲ್ಲ. ಈ ಕಡೆ ಎಲ್ಲ ಬೇರೆಯೇ ಇರುತ್ತೆ ಟೇಸ್ಟು. ನಾವು ಮಾಡೋ ಆಲೂಗಡ್ಡೆ ಪಲ್ಯ ಟೇಸ್ಟೇ ಈ ಕಡೆ ಸಿಗೋದಿಲ್ಲ. ನಾವು ಮಾಡೋದೇ ನಮಗೆ ಚೆಂದ ಅನಿಸುತ್ತೆ, ಯಾಕಂದರೆ ನಾವು ಯಾವ ಥರ ತಿಂತಾ ಇರ್ತೀವೋ ನಮಗೆ ಅದೇ ಚೆಂದ. ಹಾಗೆ ಆಲೂಗಡ್ಡೆ ಪಲ್ಯ ರೆಡಿ ಆಗೋಯ್ತು. ಹಾಗೆ ನಾನು ಇದು ಕೂಡ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಚಟ್ನಿ ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸಿ ಹಾಕ್ತಾಯಿದ್ದೀನಿ. ಚಟ್ನಿ ರೆಡಿ ಆಯಿತು. ಇನ್ನೇನಪ್ಪ ಕೆಲಸ ಎಲ್ಲ ಆಯಿತು ಅಂತ ಹೇಳಿ ಈಗ ನಾನು ಲಾಸ್ಟಲ್ಲಿ ಗ್ಯಾಸ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಿಕ್ಸಿ ಹಾಕೋದೊಂದಿದೆ ಹಿಟ್ಟು, ಅದು ಲಾಸ್ಟಲ್ಲಿ ನೋಡ್ಕೊಳ್ಳೋಣ ಅಂತ ಹೇಳಿ ಈಗ ಸೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಎಷ್ಟೋ ಜನ ಅನ್ಕೊತಾರೆ ಮನೇಲಿರ್ತಾರೆ ಹೆಂಗಸರು, ಏನು ಕೆಲಸ ಇದೆ ಅವರಿಗೆ ಅಂತ ಹೇಳಿ. ಈ ಥರ ನಮ್ಮ ವೀಡಿಯೋ ನೋಡಿದ್ರೇ ಗೊತ್ತಾಗೋದು. ಮನೇಲಂತೂ ನನಗಂತೂ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟಿದೆ. ಅದೇ ಹೇಳ್ತಾ ಇದ್ದೀನಿ, ನಾನು ಫಸ್ಟ್ ಹೋಗಿ ರೆಸ್ಟ್ ತೊಗೋಬೇಕು ಅಂತ ಹೇಳಿ. ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟು, ಈಗ ಯಾವುದೇ ಥರ ಗಲೀಜಿಲ್ಲ. ಸಂಜೆ ಬರ್ತಾ ಇದ್ದಂಗೆ ನಮ್ಮ ಮನೆಯವರಿಗೆ ಕಷಾಯ ಮಾಡಿಕೊಡ್ಬೇಕಾಗಿತ್ತು, ಶುಂಠಿದು.
ಬಂದ ಮೇಲೆ ಮತ್ತೆ ಕುಟ್ಟಿ ಗಿಟ್ಟಿ ಮತ್ತೆ ಇನ್ನೇನು ಗಲೀಜು ಮಾಡ್ಕೊಳೋದು ಅಂತ ಹೇಳಿ ಶುಂಠಿ ರಸ ಮಾತ್ರ ತೆಗ್ದಿಟ್ಕೊತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ಅದಕ್ಕೆ ಹಾಕೋ ಇಂಗ್ರೀಡಿಯೆಂಟ್ಸ್ ಆಗಲಿ ಪುಡಿ ಆಗಲಿ ಅವೆಲ್ಲ ನಾನು ಆಮೇಲೆ ಹಾಕ್ತೀನಿ. ಈಗ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಸಂಜೆ ಆಯಿತು ಅಂತ ಹೇಳಿಬಿಟ್ಟು ಎಲ್ಲ ಕಸ ಗಿಸ ಗುಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಸಾಕು ಸಾಕಾಗೋಗುತ್ತೆ. ಮನೇಲಿ ಇರ್ತಾರೆ, ಏನು ಮಾಡ್ತಾರೆ ಹೆಂಗಸರು, ಏನು ಮಾಡ್ತಾರೆ ಅವ್ರೇನು ಖಾಲಿನೇ ಖಾಲಿನೇ ಅಂತಾರೆ. ಇದೇ ಕೆಲಸನೇ ಅವ್ರಿಗೆ ಕೊಟ್ಟರೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು. ಅವರೆಲ್ಲ ಕೆಲಸ ಆದಮೇಲೆ ಬಂದಿರ್ತಾರೆ, ಮನೆ ಕ್ಲೀನಾಗಿ ಕಾಣಿಸುತ್ತೆ. ಅದರಲ್ಲಿ ಏನೇನು ಕೆಲಸ ಮಾಡಿರ್ತೀವಿ, ಎಷ್ಟೋ ತನಕ ಕೆಲಸ ಮಾಡಿರ್ತೀವಿ ಅನ್ನೋದು ಏನೂ ಗೊತ್ತಾಗಿರಲ್ಲ. ಬೆಳಗ್ಗೆ ತಿಂಡಿ ಮಾಡಬೇಕು, ಮಧ್ಯಾಹ್ನ ಊಟ ಮಾಡಬೇಕು, ರಾತ್ರಿಗೆ ಅಡುಗೆ ಮಾಡಬೇಕು ಅಂದರೆ ತಲೆನೋವು ಬಂದುಬಿಡುತ್ತೆ. ನನಗೆ ಒಂದೇ ಒಂದು ಇದಿಲ್ಲ, ಪ್ರಾಬ್ಲಮ್ ಇಲ್ಲ ಅಂದರೆ ಟಿಫಿನಿಗೇನು ಇರೋದಿಲ್ಲ ಅವರು. ಹಾಗಾಗಿ ಅವ್ರು ಯಾವಾಗ ಬರ್ತಾರೆ ಅಂತ ಕೇಳಿಕೊಂಡು ಮಾಡಬೇಕು. ಹಾಗೆ ಎಲ್ಲ ಕೆಲಸ ಮುಗೀತು ಅಂದ್ಕೊಂಡ್ರೆ ಬಟ್ಟೆನ ಒಳಗಡೆ ಹೊರಗಡೆ ವಾಷಿಂಗ್ ಮಿಷಿನಿಗೆ ಹಾಕಿ ಒಣಗಿಸಿದ್ದೆ. ಒಂದು ರಾಶಿ ಬಟ್ಟೆ ಬೇರೆ ಇತ್ತು, ಅದು ಬೇರೆ ಫೋಲ್ಡ್ ಮಾಡೋದಿದೆ ಅಂತ ಹೇಳಿ ಫೋಲ್ಡ್ ಮಾಡ್ಕೊತ ಕೂತ್ಕೊಂಡಿದ್ದೀನಿ. ಕುತ್ಕೊಂಡು ಮಾಡೋ ಕೆಲಸನಾದರೂ ಮಾಡ್ಬೋದು. ಇಷ್ಟೋ ತನಕ ಅಡುಗೆ ಮನೇಲಿ ನಿಂತ್ಕೊಂಡು ಮಾಡಿ ಮಾಡಿ ಕೈಕಾಲೆಲ್ಲ ನೋವಾಗಿತ್ತು. ಹಾಗಾಗಿ ಹಾಗೆ ಕುತ್ಕೊಳೋ ಬದಲು ಬಟ್ಟೆನ ಮಡ್ಚ್ಕೊಂಡ್ರೆ ಇವು ಕೆಲಸ ಆಗುತ್ತೆ ಅಂತ ಹೇಳಿ ಬಟ್ಟೆ ಮಡಿಸ್ತಾ ಕೂತ್ಕೊಂಡಿದ್ದೀನಿ. ಇದೊಂದು ಕೆಲಸ ಆಗಿಬಿಟ್ರೆ ಇವತ್ತಿನ ಆಲ್ಮೋಸ್ಟ್ ಕೆಲಸ ಆದಂಗೆ. ಇನ್ನು ದೋಸೆ ಹಿಟ್ಟೊಂದು ಮಿಕ್ಸಿ ಹಾಕ್ಕೋಬೇಕು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಾಯಿತು. ಇನ್ನು ದೋಸೆ ಹಿಟ್ಟನ್ನು ಮಿಕ್ಸಿ ಹಾಕೋಬಿಡೋಣ ಅಂತ ಹೇಳಿ ನೋಡಿ, ಉದ್ದಿನಬೇಳೆ, ನ್ಯಾಚುರಲ್ ಉದ್ದಿನಬೇಳೆ ಅಂದಿದ್ನಲ್ವ, ಅದನ್ನು ವಾಶ್ ಮಾಡಿಟ್ಟಿದ್ದೀನಿ. ಈ ಥರ ಸಿಪ್ಪೆಯಲ್ಲೆಲ್ಲ ಹೋಗ್ಬಿಟ್ಟು ವೈಟ್ ಕಲರ್ ಆಗಿದೆ. ಹಾಗೆ ಅಕ್ಕಿ ಕೂಡ ನೆಂದಿತ್ತು, ಎರಡು ಮಿಕ್ಸಿ ಹಾಕ್ಕೊಂಡು ಇಟ್ಕೊಬಿಡೋಣ ಅಂತ ಈ ಕೆಲಸನೂ ಮಾಡಿ ಮುಗಿಸ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಇನ್ನೂ ಮನೆಗೆ ಬಂದಿರಲಿಲ್ಲ. ಅಷ್ಟರೊಳಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ನೈಟ್ಗೆ ರೈಸ್ ಕೂಡ ಮಾಡಿ ಇಟ್ಟಿದ್ದೆ. ಅಷ್ಟೊತ್ತಿಗೆ ಅವ್ರು ಬಂದರು. ನಾವು ಮಿಕ್ಸಿ ಎಲ್ಲ ಹಾಕಾಯಿತು. ನಾಳೆ ಉಬ್ಬುತ್ತೋ ಇಲ್ಲ ಗೊತ್ತಿಲ್ಲ, ಈ ಥರ ಇಷ್ಟಾಗಿದೆ ಹಿಟ್ಟು. ನಾಳೆ ನೋಡಿ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳಿಬಿಟ್ಟು. ಈಗ ನಮ್ಮ ಮನೆಯವ್ರು ಬಂದರು. ಬರಬೇಕಾದ್ರೆ ಏನು ತಗೊಬರಲಿ ಅಂತ ಅವರಿಗೆ ಕೇಳ್ಕೊಂಡು ಬರೋ ಅಭ್ಯಾಸ. ಆದರೆ ಏನಪ್ಪ ಅಂದರೆ ಇವತ್ತು ನಾನು ಏನೂ ತಗೊಬರಬೇಡ್ರಿ ಅಂತ ಹೇಳಿದ್ದೆ. ಆದ್ರೂ ಅವ್ರು ಖಾಲಿ ಕೈಯಲ್ಲಿ ಬರೋದೇ ಇಲ್ಲ. ಬರ್ತಾಯಿದ್ದಾರೆ ಅಂದರೆ ಏನೋ ಒಂದು ತಿನ್ನೋಕ್ಕೆ ತಗೊಂಡು ಬಂದೇ ಬರ್ತಾರೆ. ಒಂದಿಷ್ಟು ಅಥರ್ವಂಗೆ ಸ್ನ್ಯಾಕ್ಸು, ನನಗೆ ಅವು ಚಕ್ಕಿ ಅಂತ ಹೇಳಿಬಿಟ್ಟು ಎಲ್ಲ ತಗೊಬಂದಿದ್ರು. ನಮ್ಮ ಅಥರ್ವ ಅಂತೂ ಏನಾದರೂ ಕೈಯಲ್ಲಿಲ್ಲ ಅಂದರೆ ಯಾಕೆ ಏನೂ ತಂದಿಲ್ಲ ಏನೂ ತಂದಿಲ್ಲ ಅಂತ ಕೇಳ್ತಾನೆ ಇರ್ತಾನೆ. ಏನಾದ್ರು ತಗೊಬಂದುಬಿಟ್ರೆ ಅವನ ಖುಷಿಗೆ ಮಿತಿನೇ ಇರೋದಿಲ್ಲ. ನೋಡಿ, ಏನೇನೋ ತಗೊಬಂದಿರೋ, ಚಕ್ಲಿ, ನಿಪ್ಪಟ್ಟು, ಚಿಪ್ಸು ಅಂತ ಹೇಳ್ಬಿಟ್ಟು ಏನೇನೋ ತಗೊಬಂದಿದ್ದಾರೆ. ಹಾಗೆ ಒಂದು ಪ್ಯಾಕೆಟ್ ಹಾಲು ಕೂಡ ತಂದಿದ್ದರು. ಹೇಗೂ ಬಂದ್ರಲ್ಲ ಅಂತ ಹೇಳಿ ಅವ್ರಿಗೆ ಕಷಾಯಕ್ಕೆ ಮಾಡಿಟ್ಟಿದ್ನಲ್ವ, ಅದಕ್ಕೆ ಕಾಳುಮೆಣ್ಸಿನ್ಕಾಳು, ಲವಂಗ ಹಾಕಿ ಅದನ್ನು ಪುಡಿ ಮಾಡಿಕೊಂಡೆ. ಹಾಗೆ ಇದು ಅದೆಂಥದ್ದು ಪುಡಿ, ಮುಲೇಟಿ ಪುಡಿ ಅಂತಾರೆ, ಆ ಮುಲೇಟಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಇಪ್ಪಲಿ ಪುಡಿ ಅಂತ ಹೇಳ್ತಾರೆ, ಅದೊಂದು ಸ್ವಲ್ಪ. ಹಾಗೆ ಹನಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಖತ್ ಸ್ಪೈಸಿ ಆಗಿರುತ್ತೆ, ಖಾರ ಖಾರ. ಅದನ್ನೆಲ್ಲ ಹಾಕಿ ಕೊಡಬೇಕು. ಅವರಿಗೆ ಗಂಟಲಲ್ಲಿ ಸ್ವಲ್ಪ ಪೇನ್ ಆಗ್ತಾಯಿತ್ತು, ಕಫ ಕಫ ಕಟ್ತಾರಂಗೆ. ಹಾಗಾಗಿ ಅದು ನೋಸ್ ಬ್ಲಾಕ್ ಆಗಿ ನೈಟ್ ಟೈಮಲ್ಲಿ ಗೊರಕೆ ಬರ್ತಾಯಿತ್ತು. ಹಾಗಾಗಿ ನಾನು ಈ ಥರ ಮಾಡಿಕೊಡ್ತೀನಿ. ಈ ಥರ ಮಾಡಿಕೊಡೋದ್ರಿಂದ ಕಫ ಕರಗುತ್ತೆ.
ಆವಾಗ ಸ್ವಲ್ಪ ಅವರು ಸಮಾಧಾನದ ಮಲ್ಕೊತಾರೆ, ಹಾಗೆ ಗೊರಕೆನೂ ಕಡಿಮೆ ಆಗುತ್ತೆ ಅಂತ ಹೇಳಿ ಅದು ಫಸ್ಟ್ ಊಟದಕ್ಕಿಂತ ಮುಂಚೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು. ಸರಿ ಅಂತ ಹೇಳಿ ಅವರು ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆದರು. ಸ್ನಾನ ಗೀನ ಮಾಡಿಕೊಂಡು ನಾನು ಅಡುಗೆ ಮಾಡಿದ್ನಲ್ವ, ಊಟ ಹಾಕ್ಕೊಂಡು ಹೋದೆ. ಇಬ್ಬರು ಊಟ ಮಾಡಿದ್ವಿ. ಊಟ ಆಯಿತು. ವಾಕ್ ಮಾಡ್ತಾ ಇದ್ದಾರೆ. ನಮ್ಮ ಅಥರ್ವ ಹಠ ಮಾಡ್ತಾ ಇದ್ದಾನೆ, ಲೈಟ್ ಆನ್ ಮಾಡು ಪ್ಯಾಡಿ, ಲೈಟ್ ಆನ್ ಮಾಡು ಫೋಟೋಕ್ಕೆ ಅಂತ ಹೇಳಿಬಿಟ್ಟು. ಅದಕ್ಕೆ ಅವರು ಇಬ್ಬರು ಆನ್ ಮಾಡಿಕೊಂಡು ಆಫ್ ಮಾಡಿಕೊಂಡು ನೋಡ್ತಾ ಆಟ ಆಡ್ತಾ ಇದ್ದಾರೆ. ಇವರು ಊಟ ಮಾಡಿ ವಾಕ್ ಮಾಡಿರಿ ಅಂದರೆ ಇವರೇನೋ ಮಾಡ್ತಾ ನಿಂತಿದ್ರು. ಸರಿ ಅಂತೇಳಿ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ವಾಕ್ ಮಾಡು ಅಂದರೆ ನಮ್ಮ ಅಥರ್ವ ರನ್ನಿಂಗೇ ಮಾಡ್ತಾ ಇದ್ದಾನೆ. ಊಟ ಆದಮೇಲೆ ನಮಗೆ ಡೈಲಿ ಟ್ಯಾಬ್ಲೆಟ್ ಬೇರೆ ನುಂಗೋದಿದೆ ಅಲ್ವಾ, ಪ್ರೆಗ್ನೆಂಟ್ ಆಗಿರೋದ್ರಿಂದ ನಮ್ಮ ಅಥರ್ವನೇ ಟ್ಯಾಬ್ಲೆಟ್ ಕೊಡೋದು ನನಗೆ ಟ್ಯಾಬ್ಲೆಟು. ಹಾಗಾಗಿ ಇವತ್ತು ಕೂಡ ಕೊಡೋಕ್ಕೆ ಬಂದಿದ್ದಾನೆ. ಅವನೇ ಓಪನ್ ಮಾಡಿಕೊಡ್ತಾನೆ ಡೈಲಿನೂ. ನಾನು ಮರ್ತೋದ್ರೂ ಅವನು ಮರೆಯಲ್ಲ, ಅವನೇ ಓಪನ್ ಮಾಡಿಕೊಡೋದಲ್ವ. ಹಾಗಾಗಿ ಅವನಿಗೆ ಅದರಲ್ಲಿ ಒಂಥರ ಖುಷಿ. ಹಾಗೆ ವಾಟರ್ ಬೇರೆ ಆಗೋಗಿತ್ತು ಅಂತ ಹೇಳಿ ವಾಟ್ರ್ can ಹಾಕ್ತಾ ಇದ್ದಾರೆ. ವಾಟ್ರ್ can ಅದನ್ನು ಹಾಕಬೇಕು ಅಂದರೆ ನಮ್ಮ ಅಥರ್ವ ಇರಲೇಬೇಕು, ಇಲ್ಲ ಅಂದರೆ ನನಗೆ ಹೇಳದೆ ಹಾಕಿದ್ರಾ, ನಾನು ಹೆಲ್ಪೇ ಮಾಡಿಲ್ಲ ಅಂತ ಹೇಳಿ ಬರ್ತಾನೆ. ಹಾಗೆ ವಾಟ್ರ್ can ಹಾಕ್ಬಿಟ್ಟು ಫಸ್ಟು ಟ್ಯಾಬ್ಲೆಟ್ ನುಂಗಿ ಮಲ್ಕೊಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಯಾಕಂದರೆ ಇವತ್ತು ರೆಸ್ಟೇ ಸಿಗದೆ ಇರೋ ಕಾರಣ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಮಲ್ಗೋಣ ಅಂತ ಹೇಳಿ 9, 9:30ಗೆ ಮಲ್ಕೊಂಡ್ವಿ. ಹಾಗೆ ಟ್ಯಾಬ್ಲೆಟ್ ನುಂಗೋಣ ಅಂತ ಹೇಳಿ ಬಂದೆ. ನೋಡಿ ಎಷ್ಟೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಟ್ಯಾಬ್ಲೆಟು, 4 ಟ್ಯಾಬ್ಲೆಟು, 4 ಟ್ಯಾಬ್ಲೆಟು ನುಂಗೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ನಮ್ಮ ಅಥರ್ವ ನೀನು ಕಾಣಿಸ್ತಾ ಇಲ್ಲಲ್ಲೋ, ನಿನ್ನ ಟ್ಯಾಬ್ಲೆಟ್ ಓಪನ್ ಮಾಡ್ತಾ ಇರೋದು ಅಂತ ಹೇಳಿದೆ. ಹಾಗಾಗಿ ಅವನು ಕೂಡ ಹಾಂ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಬಂದು ಹೇಳ್ತಾ ಇದ್ದಾನೆ, ನಾನೇ ಕೊಡ್ತಾ ಇರೋದು ಟ್ಯಾಬ್ಲೆಟು ಓಪನ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇಷ್ಟೇ ಇವತ್ತಿನ ಲಾಗು. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
Rakesh welcome లైక్ ఇవ్వాలి, షేర్ ఇవ్వాలి, కామెంట్ చేయండి.
ಗುಡ್ ನೈಟ್ ಹೇಳು.
Good night.
Mummy mummy ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಥರ್ವ ಬಾಯ್ ಹೇಳ್ತಾ ಇದ್ದಾನೆ. ಓಕೆ ಗೈಸ್, ಈ ವಿಡಿಯೋ ನೋಡಿಬಿಟ್ಟು ಏನು ಅನಿಸ್ತು ಅಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Bye bye, take care.